ಪ್ರಜಾಕೀಯ ಬಗ್ಗೆ ನಿಮ್ಗೆ ಗೊತ್ತಿದ್ಯಾ?
ಮೇಡಮ್ ಗೊತ್ತಿಲ್ಲ, ಅದೇ ಅಲ್ಪ ಸ್ವಲ್ಪ ಅಂದ್ರೆ ಅವ್ರ ಇನ್ನ ಮಾಡ್ಬೇಕು, ಅವ್ರ ಇನ್ನ ತಲೆ ಕೆಡ್ಸ್ಕೊಂತ ಇಲ್ಲ ಅದ್ರ ಬಗ್ಗೆ. ಯಾರು ಅವ್ರಿಗೆ ಆತರ ಯಾರು ಸಿಗ್ತಾ ಇಲ್ಲ. ಅದನ್ನ ಮಾಡ್ಬೇಕು ಅಂತಾನೆ ಬಂದಿದ್ದವ್ರು, ಅವ್ರು ದುಡ್ಡು ಮಾಡ್ಕೊಬೇಕು ಅಂತ ಬರ್ಲಿಲ್ಲ. ಜೀರೋ ಪೊಲಿಟಿಕಲ್ ಮಾಡ್ಬೇಕು ಅಂತಾನೆ ಪ್ರಜಾಕೀಯ ಕಟ್ಟಿದ್ದು. ಅರ್ಥ ಆಯ್ತಾ? ಪ್ರಜಾಕೀಯ 40% ಜನ ಗೊತ್ತೇ ಇಲ್ಲ. ಮೋಸ್ಟ್ಲಿ 40% ಜನ ಗೊತ್ತಿರ್ಬೋದು.
ಇಲ್ಲಿ ಯಾರು ಗೊತ್ತಿಲ್ಲ ಅನ್ಕೊಳ್ಳ, ನಿಮ್ಗೆ ಗೊತ್ತಿಲ್ಲ ಅಲ್ವಾ? ನಿಮ್ಗೆ ಗೊತ್ತಿರೋ ಕಡೆ ನೀವ್ ಹೇಳಿ.
ಹೌದೌದು ಸರ್, ಅಥವಾ upendra ಸರ್ ಬಂದಿದಾರಲ್ಲ ಸರ್, ಅಂತವ್ರಿಗೆ ನಮ್ ಜನನೂ ಸಪೋರ್ಟ್ ಮಾಡ್ಬೇಕು.
ಅಷ್ಟೇ.
ಇರೋದ್ ಹೇಳ್ತೀನಿ, ಜೀರೋ ಪಾಲಿಟಿಷಿಯನ್ಸ್, ನಮ್ ದುಡ್ಡು ನಮ್ಮ ಹತ್ರನೇ ಬರುತ್ತೆ, ನಾವ್ ಕಟ್ಟಿರೋ ದುಡ್ಡು ನಮ್ಮ ಹತ್ರ ಬರುತ್ತೆ, ಯಾರ ಕೈಲೂ ಹೋಗಲ್ಲ. ದೇಶ ಬೆಳೆಯುತ್ತೆ, ನಾವು ಬೆಳಿತೀವಿ, ಮಕ್ಳು ಬೆಳೀತಾರೆ, ಎಲ್ಲಾ ಬೆಳೆಯುತ್ತೆ. ಜೀರೋ ಪಾಲಿಟಿಷಿಯನ್ಸ್ ಬಂದ್ರೆ ಮಾತ್ರ, Politics ಬಂದ್ರೆ ಮಾತ್ರ ಎಲ್ಲಾರು ಬೆಳೀತಾರೆ.
Zero investment politics. ಹೌದು,
ಅವ್ರು ದುಡ್ಡು ಮಾಡ್ಕೊಳ್ಳೋ ಚಿಂತೆ ಅವ್ರು ಇರಲ್ಲ, ಅವ್ನ್ ಖರ್ಚು ಮಾಡಿರಲ್ಲ, ಏನಿರಲ್ಲ.
ನಿಜ ನಿಜ.
ಅರ್ಥ ಆಯ್ತಾ? ಆ ಜೀರೋ ಪಾಲಿಟಿಕ್ಸ್ ಬರ್ಬೇಕು, ಅದಂತೂ ಸತ್ಯ ಸರ್.
ಹಾ ಸರ್,
ಅದಕ್ಕೋಸ್ಕರ ಏನಾದ್ರೂ ಆಗ್ಲಿ ಜನಗಳು ನಾವು ನಿಂತ್ಕೋತೀವಿ ಸರ್. ಎಲ್ಲ ಡಿಪೆಂಡ್ ಆಗಿರೋ ಜನಗಳ ಮೇಲೆ ಸರ್.
100%.
ಪ್ರತಿ ಒಂದು ಒಬ್ಬ MLA, MP, CM, PM, ಪ್ರಧಾನಿ ಎಲ್ಲಾ ನಿಂತಿರೋರು ಬರೀ ಕಾಮನ್ ಮ್ಯಾನ್ ಒಬ್ಬ ಓಟಿನ ಮೇಲೇನೆ ಅಲ್ವಾ? ಅವರಿಂದ ನಮ್ಗಿಲ್ಲ,
ನಮ್ಮಿಂದ.
ಅವ್ನು ನನ್ನೇನು ಮಾಡ್ಕೊಂಬಕ್ಕಾಗಲ್ಲ. ನಾನು ಅನ್ಕೊಂಡ್ರೆ ಬೆಳೆ ಚಪ್ಪಲಿ ಹೊಡ್ಕೊಂಡಾಗ್ಲಿ ಜೀವನ ಮಾಡ್ಬಿಡ್ತೀನಿ, ಅವನ ಕೈಲಿ ಆಗಲ್ಲ.
ಹೌದು
ನಾನು ಹತ್ತೋಟ್ ಹಾಕ್ಸಲ್ಲ ಅಂತ ಹತ್ತೋಟ್ ಮೈನಸ್ ಅವನಿಗೆ.
ಹೌದು, ನಿಜ.
ಹತ್ತೋಟ್ ಕಮ್ಮಿ ಬಂದು ಹತ್ತೋಟ್ ಸೋತ ಅವನು, MLA ಅನ್ನಲ್ಲ ಅವನ್ನ, ex-MLA ಅಂತಾರೆ. ಹತ್ತೋಟ್ ಜಾಸ್ತಿ ಬಂದಿರೋನೇ MLA ಅನ್ನೋದು. ಪ್ರತಿ ಒಂದೂನು ನಮ್ ಕೈಯಲ್ಲೇ ಇರೋದು, ಜವಾಬ್ದಾರಿ ನಾವೇ ತಗೋಬೇಕು.
ಜವಾಬ್ದಾರಿ ನಾವು ತಗೋಬೇಕು.
upendra ಸರ್ ಮಾಡ್ತಾ ಇದಾರಲ್ಲ ಮೇಡಮ್, ಅಂತ ಬೆಳಿಬೇಕು, ಬೆಳೆಸ್ಬೇಕು. ಬೆಳಿಬೇಕು ಅನ್ನೋಕ್ಕಿಂತ ನಾವೇ ಜನಗಳು. upendra ಸರ್ ಅದಕ್ಕೆ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಏನು ಜನಗಳಿಗೆ ಹೆಂಗ್ ತಲುಸ್ಬೇಕು, ಜನಗಳಿಗೆ ಯಾವ ತರ ಹೇಳ್ಬೇಕು, ಎಲ್ಲ ಅವ್ರು ಮಾಡ್ಬೇಕು. ಎಲ್ಲ ಅವ್ರು ಮಾಡಿದ್ರೆ ನನ್ ಪ್ರಕಾರ ನಮ್ ಕನ್ನಡದವ್ರು ಯಾವ್ದೇ ಕಾರಣಕ್ಕೂ upendra ಸರ್ ಕೈ ಬಿಡಲ್ಲ ಅಂತ ನನ್ನ ಅನ್ಸಿಕೆ.
ಖಂಡಿತ.
ಇವಾಗ ನಿಖಿಲ್ ಕುಮಾರಸ್ವಾಮಿ ಅವ್ರು ಅಷ್ಟೊತ್ತುನು ಇವತ್ತೆಷ್ಟು ಓಡಾಡ್ತಾವ್ರು ಹೇಳ್ರಿ, ಅದೇ ತರ upendra ಸಾರುನು ಓಡಾಡ್ಬೇಕು, ಅದೇ ತರ ಮಾಡ್ಬೇಕು. ಮಾಡ ಸರ್. ಇವತ್ತ ನಮ್ಮ ಮಕ್ಳು ಕಾಲಕ್ಕಾಗ್ಲಿ ಬಿಡಿ ಅಲ್ವಾ?
ಹೌದು
ನೈಟ್ ನೈಟ್ ಬೆಳ್ದವ್ನ್ ಯಾರು ಇಲ್ಲ ಭೂಮಿಯಲ್ಲಿ. ಈ ಪ್ರತಿ ಒಂದ್ ಸಕ್ಸಸ್ಗೂ ಒಂದು ಟೈಮ್ ತಗೊಳುತ್ತೆ ಅದು ಸರ್. ನಮ್ಮ ಅಪ್ಪನ ತರ ಇವಾಗ ಲೆಕ್ಕಕ್ಕೆ ಹೋದ್ರೆ ನಮ್ಮ ಅಪ್ಪನ ತರದವ್ರ ತರ ಇದೆ, ನಮ್ ತರದವ್ರು ಅದು ಚೇಂಜ್ ಆಗಿ ನನ್ ಚಿಕ್ಕ ಮಕ್ಳು ಅವ್ರು ಬರೋ ವರ್ಷಕ್ಕೆ ಅವ್ರ ಇನ್ನೊಂದ್ 5 ವರ್ಷಕ್ಕೆ ಅವ್ರು ಬೆಳೀತಾರೆ, ಅವ್ರೊಂದು ಓಟ್ ಲಿಸ್ಟ್ ಬಂದಿರುತ್ತೆ.
ಹೌದು.
ಅವಾಗ upendra ಸರ್ ಬಗ್ಗೆ ಅವ್ರಿಗೆ ಗೊತ್ತಾಗುತ್ತೆ, ಅವಾಗ ಅವ್ರು ಹಾಕ್ತಾರೆ ಓಟು. ವಯಸ್ಸಾದವರು ಅಂಕಲ್ ಪಂಕಲ್ ಎಲ್ಲ ಡಮ್ ಅನ್ಬಿಡ್ತಾರೆ ಆ ಟೈಮ್ಗೆ, ಅವ್ರ ಪಾರ್ಟಿ ಟೈಮ್ಗೆ. ಆ ಟೈಮಿಗೆ ಯೂತ್ ಬೆಳೆಯೋದಕ್ಕೆ upendra ಸರ್ ಏನೋ ಮಾಡ್ಬೇಕು, ಬಟ್ ಬೆಳೆಸ್ತಾರೆ. ಯಾವ್ದೇ ಕಾರಣಕ್ಕೂ ಅವ್ರ ಕೈ ಬಿಡಲ್ಲ upendra ಸರ್, ಕೈ ಕನ್ನಡದವ್ರು ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಅವ್ರ ಕಷ್ಟ ಬೀಳೋದು ಕಷ್ಟ ಬೀಳಲೇಬೇಕು upendra ಸರ್. ಇವಾಗಿದಾರಲ್ಲ ಆ ತರ ಇದೆ ನಮ್ಮ ಅಪ್ಪನಾಣೆ, ಯಾವ್ದೇ ಕಾರಣಕ್ಕೂ ಇನ್ನ 50 ವರ್ಷ ಹೋದು ಸಾಧ್ಯ ಇಲ್ಲ.
ಅದು ಚೇಂಜ್ ಆಗ.
ಚೇಂಜ್ ಆಗ್ಬೇಕು. ಮಾಡ್ತೀನಿ ಅಂತ ಬಂದಿರೋ ಪರ್ಸನ್ ಅವ್ರೊಬ್ರೇನೆ ಯಾಕೋ ಸೈಲೆಂಟ್ ಆಗಿದ್ದಾರೆ, ಅವ್ರು ಮಾಡ್ಬೇಕು.
ಹೌದು,
ಅವ್ರು ಮಾಡಿದ್ರೆ 100ಕ್ಕೆ 100% ಸಕ್ಸಸ್ ಆಗುತ್ತೆ ಅಂತ ನನ್ನ ಒಪಿನಿಯನ್.
ಖಂಡಿತ.
ಅವರು ಸ್ಟ್ಯಾಂಡರ್ಡ್ ಪರ್ಫೆಕ್ಟ್, ನಾನು ಏಂತಕ್ಕೂ ಬಗ್ಗಲ್ಲ, ಏಂತಕ್ಕೂ ಲೊಗ್ಗಲ್ಲ ಅಂತ ಇದ್ರೆ 100% ಜನ ಸಪೋರ್ಟ್ ಮಾಡ್ತಾರೆ ಸರ್. ಇಲ್ಲ ಏನೋ ಕಾಟಾಚಾರ ಲೆಕ್ಕಾಚಾರ ಅಂತ ಹೋದ್ರೆ ಅದೇನು ಮಾಡೋಕ್ಕಾಗಲ್ಲ. ಈಗ ಕುಮಾರಸ್ವಾಮಿ 10 ಸೀಟ್ ಬಂದು ಇವ್ರಿಗೆ 10-20 ಸೀಟ್ ಬಂದು ಅವ್ರಿಗೆ ಹಿಂಗ್ ಹೋಗ್ತಾರೆ ಅವರು. ಆ ತರ ಮಾಡ್ಬಾರ್ದು ಇಷ್ಟೇ.
ಅದೇನು ಅಪೋಸಿಷನ್ ಅಸೆಂಬ್ಲಿ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಹೋರಾಡ್ಬೇಕು, ನಾನ್ ಮಾಡ್ತೀನಿ ಅಂತ. ಇನ್ನ 20 ವರ್ಷ ಆಗಿ ಪ್ರಜಾಕೀಯ ಬೆಳೀತದೆ, ಬೆಳೀತದೆ, ಬೆಳೆಸ್ತಾರೆ ಸರ್. ಅದಂತೂ ಯಾಕಂದ್ರೆ ಸರ್ ಎಲ್ಲ ನೋಡ್ಬಿಟ್ಟವ್ರೆ, ಕಾಂಗ್ರೆಸ್ ನೋಡವ್ರೆ, ಬಿಜೆಪಿನೂ ನೋಡವ್ರೆ, JDS ನೋಡವ್ರೆ, ಎಲ್ಲ ನೋಡವ್ರೆ. ಇಲ್ಲಿ ಬೆಂಗಳೂರಲ್ಲಿ ಬೆಳೀತಾ ಇರೋರು upendra ಸರ್ ಒಬ್ರೇನೆ, ಅವ್ರನ್ನ ಬೆಳೆಸ್ತಾರೆ ಸರ್, ಆರಾಮ ಬೆಳೆಸ್ತಾರೆ.
Okay sir, thank.